ಹಾಯ್ ಎಲ್ರಿಗೂ, sheela R D P R ಚಾನಲ್ಗೆ ಸ್ವಾಗತ. ನೋಡಿ, ಗ್ರಾಮೀಣ ಅಭಿವೃದ್ಧಿ ಮತ್ತು ಸ್ವ ಉದ್ಯೋಗ ತರಬೇತಿ ಸಂಸ್ಥೆ ವತಿಯಿಂದ ಒಂದು ರುಡ್ ಸೆಟ್ ಸಂಸ್ಥೆ ಬೆಂಗಳೂರು ಇಲ್ಲಿ ಒಂದು ಮಹಿಳೆಯರಿಗೆ ಟೈಲರಿಂಗ್ ತರಬೇತಿಯನ್ನು ಉಚಿತವಾಗಿ ಹಮ್ಮಿಕೊಳ್ಳಲಾಗಿರ್ತದೆ. ಒಂದು ಅರಿಶಿನಕುಂಟೆ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಈ ರುಡ್ ಸೆಟ್ ಸಂಸ್ಥೆ ಇರ್ತದೆ. ಈ ಒಂದು ಉಪಯೋಗವನ್ನು ಎಲ್ಲ ಮಹಿಳೆಯರು ಕೂಡ ಪಡ್ಕೋಬೋದಾಗಿದೆ. ಸಂಪೂರ್ಣ ಉಚಿತ ಆಗಿರೋದ್ರಿಂದ ನೀವು ಈ ಒಂದು ಲಾಭವನ್ನು ಪಡ್ಕೊಳ್ಬೋದು. ಇದರ ಒಂದು ಡೀಟೇಲ್ಸ್ ಬಂದುಬಿಟ್ಟು ನೋಡಿರಿ, ಊಟ ವಸತಿಯೊಂದಿಗೆ ಸಂಪೂರ್ಣ ಉಚಿತವಾಗಿ ತರಬೇತಿ ಇರುತ್ತದೆ. ಈ ತರಬೇತಿಯನ್ನು ಏಪ್ರಿಲ್ ಹನ್ನೆರಡರಿಂದ ಮೇ ಹನ್ನೊಂದರವರೆಗೆ ನಡೀತದೆ. ಆಸಕ್ತ ಅಭ್ಯರ್ಥಿಗಳು ಒಂದು ಈ ಒಂದು ಟೈಲರಿಂಗ್ ತರಬೇತಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅದರಲ್ಲೂ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ B P L ration card ಅಥವಾ ಉದ್ಯೋಗ ಖಾತ್ರಿಯ ಒಂದು ನರೇಗಾ ಯೋಜನೆ ಜಾಬ್ ಕಾರ್ಡ್ ಹೊಂದಿದ್ದವರಿಗೆ ಮೊದಲ ಆದ್ಯತೆಯನ್ನು ನೀಡಲಾಗುತ್ತದೆ. ನೋಡಿರಿ, ಅರ್ಜಿಯನ್ನು ಸಲ್ಲಿಸಲಿಕ್ಕೆ ನಾವು ಈ ಒಂದು ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ಕೂಡ ನಾವು ಅರ್ಜಿಯನ್ನು ಸಲ್ಲಿಸಬಹುದು. ಈ ಒಂದು ಪಿ ಡಿ ಎಫ್ ನಿಮ್ಮಲ್ಲಿದ್ದರೆ ನೀವು ಈ ಒಂದು ಕ್ಯೂ ಆರ್ ಸ್ಕ್ಯಾನನ್ನು ಮಾಡಿಬಿಟ್ಟು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ನೋಡಿರಿ, ಒಂದು ಹೆಚ್ಚಿನ ಮಾಹಿತಿಗೆ ಅವರು ಒಂದು ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಒಂದು ಕರೆ ಮಾಡುವ ಸಮಯ ಒಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಕೂಡ ನೀವು ಇದ್ರ ಬಗ್ಗೆ ಕಾಲ್ ಮಾಡಿ ತಿಳ್ಕೊಬೋದು. ನೋಡಿರಿ, ಮೊಬೈಲ್ ಸಂಖ್ಯೆ ಬಂದುಬಿಟ್ಟು nine three eight zero one six two zero four two ಮತ್ತು ಇನ್ನೆರಡನ್ನ ಕೊಟ್ಟಿದ್ದಾರೆ. ನೀವು ನೋಟ್ ಮಾಡಿಕೊಂಡು ಕೂಡ ಮಾಡ್ಬೋದು.